ऐसा लग रहा है कि कुछ ना मेरे शरीर से निकाल लिया।
मेरे को मेरी बेटी मिल जाए जल्दी से।
ಯುಕೆಯಿಂದ ಫೋನ್ ಮಾಡಿದ್ದ ಹರ್ಷಿತಾ ಅನ್ನೋ ಯುವತಿ ತನ್ನ ತಾಯಿಯ ಹತ್ರ ಕಣ್ಣೀರು ಹಾಕಿದ್ಲು. ಅಮ್ಮ, ನಾನು ಬದುಕಬೇಕು ಅಂತ ಅನ್ಕೊಂಡಿದ್ದೀನಿ, ನನಗೆ ಇಲ್ಲಿರೋಕೆ ಇಷ್ಟವಿಲ್ಲ. ನನ್ನ ಗಂಡ ಪಂಕಜ್ ನನ್ನ ದಿನ ಹೊಡೆದು ಬಡೆದು ಮಾಡ್ತಾನೆ, ಅದನ್ನ ನನ್ನ ಕೈಲಿ ತಡ್ಕೊಳ್ಳೋಕೆ ಆಗ್ತಿಲ್ಲ ಅಂತ ಹೇಳಿ ದೆಹಲಿಯಲ್ಲಿದ್ದ ತನ್ನ ತಂದೆ ತಾಯಿಗೆ ಕಣ್ಣೀರು ಹಾಕ್ತಾ ಹರ್ಷಿತಾ ಫೋನ್ ಮಾಡಿದ್ಲು. ಆದ್ರೆ ಈಕೆಯ ಪೋಷಕರು ಇವಳಿಗೆ ಸಮಾಧಾನ ಮಾಡಿದ್ರು. ಹೀಗೆ ಮಗಳಿಗೆ ಸಮಾಧಾನ ಮಾಡಿದ ಸ್ವಲ್ಪ ದಿನಕ್ಕೆ ಹರ್ಷಿತಾ ಕಾರೊಂದರ ಡಿಕ್ಕಿಯಲ್ಲಿ ಶವವಾಗಿ ಹೋಗಿದ್ಲು. ಆದ್ರೂ ಈವರೆಗೂ ಈಕೆಯನ್ನ ಕೊಲೆ ಮಾಡಿದವರನ್ನ ಪೊಲೀಸರು ಹಿಡಿಯದೆ ಹೋದ್ರು. ಭಾರತದಲ್ಲಿ ಮದುವೆಯಾಗಿ ಯುಕೆಗೆ ಹೋಗಿದ್ದ ಹರ್ಷಿತನ ಅವಳ ಗಂಡ ಪಂಕಜೆ ಕೊಲೆ ಮಾಡಿದ್ದ. ಅಸಲಿಗೆ ಹರ್ಷಿತಾ ಗಂಡ ಪಂಕಜ್ ಇವಳನ್ನ ಕೊಲೆ ಮಾಡಿದ್ದಾದ್ರೂ ಯಾಕೆ? ಯುಕೆ ಪೊಲೀಸರು ಈ ಕೇಸ್ನ ಸಾಲ್ವ್ ಮಾಡೋಕೆ ಆಗದೆ ಭಾರತಕ್ಕೆ ವರ್ಗಾಯಿಸಿದ್ದಾದ್ರೂ ಯಾಕೆ? ಹೀಗೆ ಹರ್ಷಿತಾ ಯುಕೆಯಲ್ಲಿ ಕೊಲೆಯಾದ್ರೆ ಪಂಕಜ್ ಭಾರತದಲ್ಲಿ ಭೂಗತನಾಗಿ ಹೋಗಿದ್ದಾದ್ರೂ ಯಾಕೆ ಅನ್ನೋ ಇಂಟ್ರೆಸ್ಟಿಂಗ್ ವಿಚಾರವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಪಂಕಜ್ ಜೊತೆ ಹರ್ಷಿತಾಗೆ ಮದುವೆಯಾಗಿತ್ತು. ಒಳ್ಳೆ ಸಂಬಂಧ ಅಂದ ಕೂಡಲೇ ಎಲ್ಲಾ ತಂದೆ ತಾಯಿಗಳ ಹಾಗೆ ದುಡ್ಡಿರೋನು ಅಂತ ದೆಹಲಿಗೆ ಸೇರಿದ ಹರ್ಷಿತಾ ಬಿರ್ಲಾ ಪೋಷಕರು ಮತ್ತು ಕುಟುಂಬಸ್ಥರು ತುಂಬಾ ಖುಷಿ ಪಟ್ಟಿದ್ರು. ಆಗ ಹರ್ಷಿತಾಗೆ ಇಪ್ಪತ್ನಾಲ್ಕು ವರ್ಷ ವಯಸ್ಸಷ್ಟೇ. ಟೀಚರ್ ಆಗ್ಬೇಕು ಅಂತ ಅದೆಷ್ಟೋ ಕನಸಿಟ್ಕೊಂಡಿದ್ಲು. ಆದ್ರೂ ಹರ್ಷಿತಾ ತಂದೆ ತಾಯಿ ಮಗಳ ಮನವೊಲಿಸಿ ಒಳ್ಳೆ ಸಂಬಂಧ ಅಂತ ಹೇಳಿದ್ರು. ಪಂಕಜ್ ಕೂಡ ತುಂಬಾ ಒಳ್ಳೆಯವನ ಹಾಗಿದ್ದ. ಯುಕೆಯಲ್ಲಿ ಸೆಟ್ಲ್ ಆಗಿದ್ರಿಂದ ಈ ಸಂಬಂಧ ಬಿಟ್ರೆ ಮತ್ತೆ ಒಳ್ಳೆ ಸಂಬಂಧ ಸಿಗೋದಿಲ್ಲ ಅಂತ ಹರ್ಷಿತಾ ಪೋಷಕರು ಮಗಳ ಮದುವೆಗೆ ಬಲವಂತ ಮಾಡಿದ್ರು. ಹೀಗಾಗಿ ಹರ್ಷಿತಾ ಸಹ ಮದುವೆಗೆ ಒಪ್ಕೊಂಡಿದ್ಲು. ಜೊತೆಗೆ ತನಗೆ ಟ್ರಾವೆಲಿಂಗ್ ಅಂದ್ರೆ ಇಷ್ಟ ಅನ್ನೋ ಕಾರಣಕ್ಕೆ ಯುಕೆಗೆ ಹೋದ್ಮೇಲೆ ಟ್ರಾವೆಲಿಂಗ್ ಮತ್ತು ನೇಚರ್ಗೆ ಸಂಬಂಧಪಟ್ಟ ವಿಡಿಯೋಗಳನ್ನ ಮಾಡಿ ತನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಹಾಕೋಬಹುದು, ಹಾಗೆ ಸ್ಕೂಲ್ ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡ್ಬಹುದು ಅನ್ನೋ ಆಸೆ ಇಟ್ಕೊಂಡು ಮದುವೆಗೆ ಸರಿ ಅಂದಿದ್ಲು. ಅಲ್ಲದೆ ಈ ಸಂಬಂಧ ಹರ್ಷಿತಾ ಕುಟುಂಬದ ಎಲ್ಲರಿಗೂ ಓಕೆ ಆಗಿತ್ತು. ಮದುವೆ ಫಿಕ್ಸ್ ಆಗ್ತಿದ್ದಂತೆ ಹರ್ಷಿತಾ ಮತ್ತು ಪಂಕಜ್ ದಿನ ಫೋನ್ನಲ್ಲಿ ಮಾತನಾಡಿಕೊಳ್ತಿದ್ರು. ಮದುವೆಯಾದ ನಂತರ ಹೇಗಿರ್ಬೇಕು ಅನ್ನೋ ವಿಷಯವನ್ನ ಮಾತನಾಡ್ಕೊಳ್ತಿದ್ರು. ಪಂಕಜ್ ಆಡ್ತಿದ್ದ ಮಾತುಗಳನ್ನ ಕೇಳಿ ಹುಡುಗ ತುಂಬಾ ಒಳ್ಳೆಯವನು, ನನ್ನ ಚೆನ್ನಾಗಿ ನೋಡ್ಕೊಳ್ತಾನೆ ಅಂತಾನೆ ಹರ್ಷಿತಾ ಅನ್ಕೊಂಡಿದ್ಲು. ಇದೇ ವಿಚಾರವನ್ನ ತನ್ನ ತಂದೆ ತಾಯಿ ಹತ್ರನೂ ಹೇಳಿದ್ಲು. ಮದುವೆ ಬಗ್ಗೆ ಅದೆಷ್ಟೋ ಆಸೆ ಮತ್ತು ಕನಸುಗಳನ್ನ ಇಟ್ಕೊಂಡು ಬಂಧು ಮಿತ್ರರ ಸಮಕ್ಷಮದಲ್ಲಿ ಹರ್ಷಿತಾ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ಲು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಲ್ಲಿ ಹರ್ಷಿತಾ ಪಂಕಜ್ ಮದುವೆ ಅದ್ಧೂರಿಯಾಗಿ ನಡೆದಿತ್ತು. ಮದುವೆಯಾಗಿ ಒಂಬತ್ತು ತಿಂಗಳವರೆಗೂ ದಂಪತಿ ಭಾರತದಲ್ಲೇ ಇದ್ರು. ಬಳಿಕ ಪಂಕಜ್ ಜೊತೆ ಹರ್ಷಿತಾ ಯುಕೆಗೆ ಹೋಗೋಕು ಒಂದು ತಿಂಗಳು ಮುಂಚೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಇಪ್ಪತ್ತೆರಡರಂದು ಗ್ರ್ಯಾಂಡ್ ಆಗಿ ರಿಸೆಪ್ಷನ್ ಕೂಡ ಮಾಡಿಕೊಟ್ಟಿದ್ರು. ನಂತರ ಏಪ್ರಿಲ್ ಮೂವತ್ತರಂದು ಈ ದಂಪತಿ ಯುಕೆಗೆ ಹಾರಿದ್ರು. ಯಾವಾಗ ಹರ್ಷಿತಾ ಯುಕೆಗೆ ಕಾಲಿಟ್ಲೋ ಅಲ್ಲಿಂದಲೇ ಪಂಕಜ್ ಅಸಲಿ ರೂಪವನ್ನ ತೋರಿಸಿದ್ದ.
ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡಿದ್ದ ಪಂಕಜ್ ಅಸಲಿಗೆ ಯುಕೆಯಲ್ಲಿ ಪಿಜ್ಜಾ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಿದ್ದ. ಇನ್ನೊಂದು ದುರಂತ ಅಂದ್ರೆ ಇವನು ಸ್ಟೂಡೆಂಟ್ ವೀಸಾ ಮೇಲೆ ಯುಕೆಯಲ್ಲಿ ನೆಲೆಸಿದ್ದ. ಯುಕೆಗೆ ಬಂದ ಎರಡೇ ದಿನಕ್ಕೆ ಈ ವಿಚಾರ ಹರ್ಷಿತಾಗೆ ಗೊತ್ತಾಗಿ ಈ ವಿಷಯವನ್ನ ತನ್ನ ಕುಟುಂಬಸ್ಥರಿಗೆ ಹೇಳಿದ್ಲು. ಇದರಿಂದ ಎಲ್ಲರೂ ಶಾಕ್ ಆಗಿದ್ರು. ಪಂಕಜ್ ಕುಟುಂಬಸ್ಥರ ಸುಳ್ಳು ಮಾತುಗಳನ್ನ ನಂಬಿ ಮಗಳ ಜೀವನವನ್ನೇ ನಾಶ ಮಾಡಿದ್ವಲ್ಲ ಅಂತ ಹರ್ಷಿತಾ ಪೋಷಕರು ತಲೆ ಚಚ್ಕೊಂಡಿದ್ರು. ಅಳಿಯನನ್ನ ಏನು ಮಾಡೋಕು ಆಗದೆ ಮಗಳಿಗೆ ಸಮಾಧಾನ ಮಾಡಿ ಅವನನ್ನ ನೀನೇ ಸರಿ ದಾರಿಗೆ ತರುವಂತೆ ಸಲಹೆ ಕೊಟ್ಟಿದ್ರು. ಒಳ್ಳೆ ಕೆಲಸಕ್ಕೆ ಸೇರುವಂತೆ ನೀನೇ ಅವನಿಗೆ ಹೇಳ್ಬೇಕು ಅಂತ ಹರ್ಷಿತಾ ತಂದೆ ತಾಯಿ ಮಗಳಿಗೆ ಬುದ್ಧಿ ಮಾತು ಹೇಳಿದ್ರು. ಆದ್ರೆ ಪರಿಸ್ಥಿತಿ ಬದಲಾಗಿ ವೇರ್ ಹೌಸ್ ಒಂದರಲ್ಲಿ ಹರ್ಷಿತಾ ಕೆಲಸಕ್ಕೆ ಸೇರ್ಕೊಂಡಿದ್ಲು. ಅದೇ ಸಂಬಳದಲ್ಲೇ ತನ್ನ ಖರ್ಚು ವೆಚ್ಚವನ್ನೆಲ್ಲ ನೋಡ್ಕೊಳ್ತಾ ಮನೆಯನ್ನು ನಿಭಾಯಿಸ್ತಿದ್ಲು. ಜೊತೆಗೆ ಗಂಡನಿಗೂ ಆರ್ಥಿಕವಾಗಿ ಸಹಾಯ ಮಾಡ್ತಿದ್ಲು. ತನ್ನ ಕಷ್ಟವನ್ನ ನೋಡಿಯಾದ್ರೂ ಗಂಡ ಬದಲಾಗ್ತಾನೆ ಅಂತಾನೆ ಹರ್ಷಿತಾ ಊಹಿಸಿದ್ಲು. ಆದ್ರೆ ಈಕೆ ಕೆಲಸಕ್ಕೆ ಸೇರ್ತಿದ್ದಂತೆ ಪಂಕಜ್ ಮತ್ತಷ್ಟು ಮೈಗಳ್ಳನಾಗಿ ಹೋಗಿದ್ದ. ಮನೆಯಲ್ಲೇ ಇರ್ತಿದ್ದ ಪಂಕಜ್ ಹರ್ಷಿತಾ ಕೆಲಸದಿಂದ ಮನೆಗೆ ಬರ್ತಿದ್ದಂತೆ ಕಾಟ ಕೊಡೋಕೆ ಶುರು ಮಾಡಿದ್ದ. ವರದಕ್ಷಿಣೆ ಬೇಕು ಅಂತ ಹರ್ಷಿತಾಗೆ ಇನ್ನಿಲ್ಲದಂತೆ ಚಿತ್ರಹಿಂಸೆ ಕೊಡ್ತಿದ್ದ. ನಿನ್ನ ತಂದೆ ತಾಯಿ ಕೊಟ್ಟ ಹಣ ಸಾಕಾಗ್ಲಿಲ್ಲ, ಇನ್ನಷ್ಟು ಹಣ ಕೇಳುವಂತೆ ಚಿತ್ರಹಿಂಸೆ ಕೊಡ್ತಿದ್ದ. ಹರ್ಷಿತಾ ಬ್ಯಾಂಕ್ ಅಕೌಂಟ್ಗಳನ್ನ ತನ್ನ ಹತ್ರನೇ ಇಟ್ಕೊಂಡು ಹರ್ಷಿತಾ ದುಡಿಮೆಯನ್ನ ತನ್ನ ವ್ಯಸನಗಳಿಗೆ ಖರ್ಚು ಮಾಡ್ಕೊಳ್ತಿದ್ದ. ಮೊದಮೊದಲು ತನ್ನ ಗಂಡ ಕೊಡ್ತಿದ್ದ ಹಿಂಸೆಯ ಬಗ್ಗೆ ಹರ್ಷಿತಾ ಮನೆಯವರಿಗೆ ಹೇಳಿರ್ಲಿಲ್ಲ. ಇದರಿಂದ ಪರಿಸ್ಥಿತಿ ಕೈಮೀರೋ ಹಂತಕ್ಕೆ ಹೋಗಿತ್ತು. ಹರ್ಷಿತಾ ಮಾಡಿದ ದೊಡ್ಡ ತಪ್ಪಂದ್ರೆ ಮೊದಲೇ ಗಂಡ ಕೊಡ್ತಿರೋ ಚಿತ್ರಹಿಂಸೆಯನ್ನ ಇವಳ ತಂದೆ ತಾಯಿ ಹತ್ರ ಹೇಳ್ಬೇಕಿತ್ತು. ಅವರು ಏನಾದ್ರೂ ಒಂದು ವ್ಯವಸ್ಥೆ ಮಾಡಿ ಇವಳನ್ನ ಭಾರತಕ್ಕೆ ಕರೆಸಿಕೊಳ್ತಿದ್ರು. ಆದ್ರೆ ಗಂಡ ಇಂದಲ್ಲ ನಾಳೆ ಬದಲಾಗ್ತಾನೆ ಅಂತ ಕನಸು ಕಂಡಿದ್ದ ಕಡುಗೆಂಪು ಕೆನ್ನೆಯ ಚೆಲುವೆ ತನ್ನ ಜೀವನ ಹೀಗಾಗುತ್ತೆ ಅಂತ ಊಹಿಸಿಯೂ ಇರ್ಲಿಲ್ಲ. ಯುಕೆಗೆ ಬಂದ ಬಳಿಕ ಟ್ರಾವೆಲಿಂಗ್ ಮತ್ತು ನೇಚರ್ಗೆ ಸಂಬಂಧಪಟ್ಟ ವಿಡಿಯೋಗಳನ್ನ ಮಾಡಿ ತನ್ನ ಇನ್ಸ್ಟಾಗ್ರಾಂನಲ್ಲಿ ಹಾಕೋಬಹುದು ಅಂತ ಹರ್ಷಿತಾ ಕಂಡಿದ್ದ ಕನಸಿಗೆ ಪಂಕಜ್ ಕೊಳ್ಳಿ ಇಟ್ಟಿದ್ದ. ಇವಳಿಗೆ ತುಂಬಾ ಇಷ್ಟವಾದ ಟ್ರಾವೆಲಿಂಗ್ ವಿಡಿಯೋ ಮಾಡೋಕೆ ಬಿಡದೆ ಇನ್ಸ್ಟಾಗ್ರಾಂನಲ್ಲಿ ಫೋಟೋ ಹಾಗೂ ವಿಡಿಯೋಗಳನ್ನ ಅಪ್ಲೋಡ್ ಮಾಡಬೇಡ ಅಂತ ಕಟ್ಟುಪಾಡು ವಿಧಿಸಿದ್ದ. ಮೇಕಪ್ ಮಾಡ್ಕೊಂಡು ಒಳ್ಳೆ ಬಟ್ಟೆ ಹಾಕೊಳ್ಳೋದಕ್ಕೂ ಬಿಡ್ತಿರಲಿಲ್ಲ. ಹರ್ಷಿತಾ ತನ್ನ ಮನೆಯವರ ಜೊತೆ ಮಾತನಾಡಿದ್ರು ಸಹ ಹೆಂಡತಿ ಮೇಲೆ ಕೋಪಗೊಳ್ತಿದ್ದ. ಕೊನೆಗೂ ಗಂಡನ ಕಾಟ ಹೆಚ್ಚಾಗಿ ಕಳೆದ ವರ್ಷ ಆಗಸ್ಟ್ನಲ್ಲಿ ಮನೆಯಿಂದ ಹರ್ಷಿತಾ ಹೊರಗೆ ಬಂದಿದ್ಲು. ತನ್ನ ತಂದೆಗೆ ಫೋನ್ ಮಾಡಿ, ನಾನು ಮನೆ ಬಿಟ್ಟು ಬರ್ತಿದ್ದೀನಿ, ಪಂಕಜ್ ನನ್ನ ಹೊಡೆದು ಬಡಿದು ಮಾಡ್ತಾ ಇದ್ದಾನೆ, ನಾನು ತಪ್ಪಿಸಿಕೊಂಡು ಬಂದಿದ್ದೀನಿ, ಅವನ ಟಾರ್ಚರ್ ತಾಳೋಕೆ ಆಗದೆ ಮನೆಯಿಂದ ಹೊರಗೆ ಬಂದಿದ್ದೀನಿ, ರಸ್ತೆಯಲ್ಲೆಲ್ಲ ನನ್ನ ಹಿಡ್ಕೊಂಡು ಅಟ್ಟಾಡಿಸಿಕೊಂಡು ಹೊಡಿತಾ ಇದ್ದಾನೆ ಅಂತ ಹರ್ಷಿತಾ ತನ್ನ ತಂದೆ ತಾಯಿ ಹತ್ರ ಹೇಳ್ಕೊಂಡು ಕಣ್ಣೀರು ಹಾಕಿದ್ಲು. ಗಂಡ ಪಂಕಜ್ ಹರ್ಷಿತಾನ ರಸ್ತೆಯಲ್ಲಿ ಸಾಯುವಂತೆ ಥಳಿಸಿದ್ದ. ಸ್ಥಳೀಯ ವ್ಯಕ್ತಿಯೊಬ್ಬ ಬಂದು ಕೇಳ್ತಿದ್ದಂತೆ ಇನ್ನೆಲ್ಲಿ ಪೊಲೀಸ್ ಕೇಸ್ ಆಗುತ್ತೋ ಅಂತ ಭಯದಿಂದ ಸುಮ್ಮನಾಗಿದ್ದ. ಹೆಂಡತಿಯನ್ನ ಅರೆಬರೆ ಪ್ರಾಣದಲ್ಲೇ ಬಿಟ್ಟು ಪಂಕಜ್ ಅಲ್ಲಿಂದ ಪರಾರಿಯಾಗಿದ್ದ. ಅಂದು ಹರ್ಷಿತಾ ಪ್ರಾಣಾಪಾಯದಿಂದ ಪಾರಾಗಿದ್ಲು. ಹರ್ಷಿತಾ ತಂದೆ ಯುಕೆಯಲ್ಲಿ ತನಗೆ ಗೊತ್ತಿರೋರಿಗೆ ಕಾಲ್ ಮಾಡಿ ತನ್ನ ಮಗಳಿಗೆ ಸಹಾಯ ಮಾಡುವಂತೆ ಬೇಡ್ಕೊಂಡಿದ್ದ. ಮಗಳನ್ನ ಅಳಿಯನಿಂದ ಕಾಪಾಡಿ ಅವರ ಮನೆಯಲ್ಲೇ ಇಟ್ಕೊಳ್ಳಿ ಅಂತ ಹೇಳಿದ್ದ. ದೂರದ ಬಂಧುಗಳ ಮನೆಯಿಂದ ಹರ್ಷಿತಾ ತನ್ನ ತಂದೆಗೆ ಕಾಲ್ ಮಾಡಿದ್ಲು. ನನಗೆ ಬದುಕಬೇಕು ಅನಿಸ್ತಿದೆ, ಇಲ್ಲಿ ನಾನು ಇರೋದಿಲ್ಲ, ಮನೆಗೆ ಬಂದು ಬಿಡ್ತೀನಿ ಅಂತ ಕಣ್ಣೀರು ಹಾಕಿದ್ಲು. ಆದ್ರೆ ಯುಕೆ ಮತ್ತು ಭಾರತದಲ್ಲಿದ್ದ ಬಂಧು ಬಳಗದವರೆಲ್ಲ ಸೇರಿ ಮಾತಾಡಿ ರಾಜಿ ಪಂಚಾಯಿತಿ ಮಾಡಿದ್ರು. ಬಳಿಕ ಪಂಕಜ್ ಕೋಪ ಕಡಿಮೆ ಮಾಡಿಕೊಳ್ಳೋದಾಗಿ ಹೇಳಿದ್ದ. ಇದನ್ನ ನಂಬಿ ಹರ್ಷಿತಾ ಗಂಡನ ಮನೆಗೆ ಹೋಗಿದ್ಲು. ಒಂದೆರಡು ದಿನ ಚೆನ್ನಾಗಿದ್ದ ಪಂಕಜ್ ಮತ್ತೆ ಹೆಂಡತಿಗೆ ಕಾಟ ಕೊಡೋಕೆ ಶುರು ಮಾಡಿದ್ದ. ಇದರಿಂದ ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಹರ್ಷಿತಾ ಸ್ಥಳೀಯ ಪೊಲೀಸರಿಗೆ ಪಂಕಜ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ಲು. ಡೊಮೆಸ್ಟಿಕ್ ವೈಲೆನ್ಸ್ ಆರ್ಡರ್ ಬರ್ತಿದ್ದಂತೆ ಹರ್ಷಿತಾ ಸ್ವಲ್ಪ ಸೇಫ್ ಆಗಿದ್ಲು. ಆದ್ರೆ ತಾನು ಬದಲಾಗಿದ್ದೀನಿ ಅಂತ ಪಂಕಜ್ ಹೇಳಿದ್ದನ್ನ ಮತ್ತೆ ಮತ್ತೆ ಹರ್ಷಿತಾ ನಂಬಿ ಇವನ ಜೊತೆ ಹೋಗ್ತಿದ್ಲು. ಇಲ್ಲೇ ಹರ್ಷಿತಾ ದೊಡ್ಡ ತಪ್ಪು ಮಾಡ್ತಿದ್ಲು. ನವೆಂಬರ್ ಹತ್ತರಂದು ರಾತ್ರಿ ಕೊನೆಯದಾಗಿ ತನ್ನ ಕುಟುಂಬದವರೊಂದಿಗೆ ಹರ್ಷಿತಾ ಮಾತನಾಡಿದ್ಲು. ಅಡಿಗೆಗೆ ರೆಡಿ ಮಾಡಿ ಪಂಕಜ್ಗಾಗಿ ಕಾಯ್ತಾ ಇದ್ದೀನಿ ಅಂತ ತನ್ನ ತಂಗಿ ಸೋನಿಯಾಗೆ ಕಾಲ್ ಮಾಡಿ ಹೇಳಿದ್ಲು. ಅವರಿಬ್ರು ಫೋನ್ನಲ್ಲಿ ಮಾತನಾಡ್ತಿದ್ದಾಗ್ಲೇ ಮನೆಯ ಕಾಲಿಂಗ್ ಬೆಲ್ ಸೌಂಡ್ ಕೇಳಿಸಿತ್ತು. ಮತ್ತೆ ಕಾಲ್ ಮಾಡೋದಾಗಿ ಹೇಳಿ ಹರ್ಷಿತಾ ಫೋನ್ನ ಕಟ್ ಮಾಡಿದ್ಲು. ಎರಡು ದಿನವಾದ್ರೂ ಹರ್ಷಿತಾ ಫೋನ್ ಮಾಡದೇ ಇದ್ದಿದ್ರಿಂದ ಯಾವುದೋ ಕೆಲಸದಲ್ಲಿ ಬ್ಯುಸಿಯಾಗಿರ್ಬೇಕು ಅಂತ ಈಕೆಯ ತಂದೆ ತಾಯಿ ಸುಮ್ಮನಾಗಿದ್ರು. ಆದ್ರೆ ಮೂರು ದಿನವಾದ್ರೂ ಫೋನ್ ಬಾರದ ಹಿನ್ನೆಲೆ ಹರ್ಷಿತಾ ನಂಬರ್ಗೆ ಕಾಲ್ ಮಾಡಿದಾಗ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಇದರಿಂದ ಮತ್ತೆ ಏನಾದ್ರೂ ಅನಾಹುತವಾಯ್ತೇನೋ ಅಂತ ಪಂಕಜ್ಗೆ ಕಾಲ್ ಮಾಡಿದ್ರೆ ಅವನ ಫೋನ್ ಕೂಡ ಸ್ವಿಚ್ ಆಫ್ ಆಗಿತ್ತು. ಆಗ ಮನೆ ಮಂದಿ ಎಲ್ಲ ಗಾಬರಿಗೊಂಡು ತಕ್ಷಣ ಯುಕೆಯಲ್ಲಿದ್ದ ಭಾರತೀಯ ರಾಯಭಾರ ಕಚೇರಿಯ ಸಹಾಯವನ್ನ ತಗೊಂಡಿದ್ರು. ಜೊತೆಗೆ ಅಲ್ಲೇ ಇದ್ದ ಬಂಧುಗಳ ಹತ್ರನೂ ಹರ್ಷಿತಾ ಮನೆಗೆ ಹೋಗಿ ನೋಡುವಂತೆ ಕೇಳ್ಕೊಂಡಿದ್ರು. ಅವರು ತಕ್ಷಣ ಹರ್ಷಿತಾ ಮನೆ ಹತ್ರ ಹೋಗಿ ನೋಡಿದಾಗ ಮನೆ ಲಾಕ್ ಆಗಿತ್ತು. ಅದನ್ನೇ ಹರ್ಷಿತಾ ಪೋಷಕರಿಗೆ ಕಾಲ್ ಮಾಡಿ ಹೇಳಿದ್ರು. ನಂತರ ಪೊಲೀಸರು ಅಖಾಡಕ್ಕೆ ಇಳಿದಿದ್ರು. ಕಾರಲ್ಲಿ ಒಂದು ಲೇಡಿ ಡೆಡ್ ಬಾಡಿ ಇದೆ ಅಂತ ಪೊಲೀಸರಿಗೆ ಮಾಹಿತಿ ಬಂದ ಕಾರಣ ತನಿಖೆ ನಡೆಸೋದಕ್ಕೆ ಮುಂದಾಗಿದ್ರು. ದುರದೃಷ್ಟವಶಾತ್ ಆ ಕಾರಿನ ಡಿಕ್ಕಿಯಲ್ಲೇ ಹರ್ಷಿತಾ ಶವವಾಗಿ ಮಲಗಿದ್ಲು. ಮೃತದೇಹವನ್ನ ವಶಪಡಿಸಿಕೊಂಡ ಪೊಲೀಸರು ಮರಣೋತ್ತರ ಪರೀಕ್ಷೆಗೆ ಕಳಿಸಿದ್ರು. ನವೆಂಬರ್ ಹದಿನಾಲ್ಕರಂದು ಹರ್ಷಿತಾ ಮೃತದೇಹವನ್ನ ಪತ್ತೆ ಹಚ್ಚಿದ ಪೊಲೀಸರು ಈಕೆಯ ಗಂಡ ಪಂಕಜ್ ಎಲ್ಲಿದ್ದಾನೆ, ಏನಾಗಿದ್ದಾನೆ ಅಂತ ಹುಡುಕಾಡಿದ್ರು. ಆದ್ರೆ ಇವನ ಬಗ್ಗೆ ಯಾರಿಗೂ ಏನೊಂದು ಗೊತ್ತಾಗದೆ ಇದ್ದಿದ್ರಿಂದ ಪೊಲೀಸರು ಇವನನ್ನು ನಿರಂತರವಾಗಿ ಹುಡುಕ್ತಾನೇ ಇದ್ರು. ಹರ್ಷಿತಾನ ಕತ್ತು ಹಿಸುಕಿ ಕೊಲೆ ಮಾಡಿರೋದಾಗಿ ಮರಣೋತ್ತರ ಪರೀಕ್ಷೆಯಲ್ಲಿ ಗೊತ್ತಾಗಿತ್ತು. ನವೆಂಬರ್ ಹದಿನಾಲ್ಕರ ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆಯ ಒಳಗೆ ಮೃತಪಟ್ಟಿರೋದಾಗಿ ರಿಪೋರ್ಟ್ ಬಂದಿತ್ತು. ಆ ರಿಪೋರ್ಟ್ನಲ್ಲಿ ಕ್ಲಿಯರ್ ಆಗಿತ್ತು. ಅಂದ್ರೆ ತಂಗಿ ಜೊತೆ ಮಾತನಾಡಿದ ಬಳಿಕ ಒಂದು ಗಂಟೆಯೊಳಗೆ ಮೃತಪಟ್ಟಿದ್ದಾಳೆ ಅನ್ನೋದು ಗೊತ್ತಾಗಿತ್ತು. ಹರ್ಷಿತಾ ಮೃತದೇಹವನ್ನ ಕಾರಲ್ಲಿ ಹಾಕೊಂಡು ನೂರ ನಲವತ್ತೈದು ಕಿಲೋಮೀಟರ್ ದೂರ ಪ್ರಯಾಣ ಮಾಡಿ ಒಂದು ಕಡೆ ನಿಲ್ಲಿಸಿದ್ರು. ನವೆಂಬರ್ ಹತ್ತರಿಂದ ಹದಿನಾಲ್ಕರ ಒಳಗೆ ಹರ್ಷಿತಾಳನ್ನು ಹುಡುಕೋಕೆ ಅರವತ್ತೈದು ಡಿಟೆಕ್ಟಿವ್ ಅಧಿಕಾರಿಗಳು ಮುಂದಾಗಿದ್ರು. ಈ ವಿಷಯವನ್ನ ಭಾರತೀಯ ರಾಯಭಾರ ಕಚೇರಿ ಕನ್ಫರ್ಮ್ ಮಾಡಿತ್ತು.
ಹರ್ಷಿತಾ ಹತ್ಯೆ ಕೇಸ್ ಇಡೀ ಯುಕೆಯನ್ನೇ ಶೇಕ್ ಮಾಡಿತ್ತು. ಕೇಸ್ನ ಆದಷ್ಟು ಬೇಗ ಇತ್ಯರ್ಥಪಡಿಸುವಂತೆ ಯುಕೆ ಪೊಲೀಸರ ಮೇಲೆ ಒತ್ತಡಗಳು ಹೆಚ್ಚಾಗಿತ್ತು. ಇನ್ನು ಹರ್ಷಿತಾ ಮನೆ ಹತ್ರ ಇದ್ದ ಎಲ್ಲಾ ಸಿಸಿಟಿವಿ ಕ್ಯಾಮೆರಾಗಳನ್ನ ಚೆಕ್ ಮಾಡಿದ ಪೊಲೀಸರು ನವೆಂಬರ್ ಹತ್ತರಂದು ರಾತ್ರಿ ಒಂಬತ್ತು ಗಂಟೆಗೆ ಒಂದು ಬ್ಲಾಕ್ ಜರ್ಕಿನ್ ಧರಿಸಿ ಪಂಕಜ್ ಗಾಬರಿಯಿಂದ ಕಾರು ಚಲಾಯಿಸಿಕೊಂಡು ಹೋಗ್ತಿರೋದನ್ನ ಗಮನಿಸಿದ್ರು. ನವೆಂಬರ್ ಹನ್ನೊಂದರಂದು ತಲೆ ಮರೆಸಿಕೊಂಡು ರೈಲ್ವೆ ಸ್ಟೇಷನ್ ಕಡೆ ನಡೆದುಕೊಂಡು ಹೋಗಿದ್ದ. ಹರ್ಷಿತಾ ಮೃತದೇಹವನ್ನ ಕಾರಲ್ಲೇ ಬಿಟ್ಟು ತನ್ನ ಪಾಸ್ಪೋರ್ಟ್ ಬಳಸಿ ಯುಕೆಯಿಂದ ಪಂಕಜ್ ಭಾರತಕ್ಕೆ ಬಂದಿದ್ದಾನೆ ಅನ್ನೋದು ಗೊತ್ತಾಗಿತ್ತು. ಹರ್ಷಿತಾನ ಕೊಲೆ ಮಾಡೋಕು ಮೊದಲೇ ಪಂಕಜ್ ಭಾರತಕ್ಕೆ ಬರೋಕೆ ಟಿಕೆಟ್ನ ಬುಕ್ ಮಾಡ್ಕೊಂಡಿದ್ದ. ಬುಕ್ ಮಾಡಿದ್ದ ಟಿಕೆಟ್ನಿಂದಲೇ ಭಾರತಕ್ಕೆ ಬಂದಿದ್ದಾನೆ ಅನ್ನೋದು ಎಲ್ರಿಗೂ ಗೊತ್ತಾಗಿತ್ತು. ಇಲ್ಲಿವರೆಗೂ ಅಷ್ಟೇ ಪಂಕಜ್ ಬಗ್ಗೆ ಗೊತ್ತಿತ್ತು. ಆದ್ರೆ ಭಾರತಕ್ಕೆ ಬಂದ ಪಂಕಜ್ ಎಲ್ಲಿದ್ದಾನೆ ಅನ್ನೋದು ಈವರೆಗೂ ಯಾರಿಗೂ ಗೊತ್ತಿಲ್ಲ. ಇವನು ಭಾರತಕ್ಕೆ ಬಂದಿರೋದಾಗಿ ವಿಮಾನ ಪ್ರಾಧಿಕಾರವು ಸ್ಪಷ್ಟಪಡಿಸಿತ್ತು. ಹೀಗಾಗಿ ಈ ಕೇಸ್ನ ಭಾರತಕ್ಕೆ ವರ್ಗಾಯಿಸಿದ್ರು. ನವೆಂಬರ್ ಹನ್ನೊಂದರಂದು ತನ್ನ ಐಡೆಂಟಿಟಿ ಎಲ್ಲೂ ಕಾಣದಂತೆ ಮ್ಯಾನೇಜ್ ಮಾಡಿದ್ದ ಪಂಕಜ್ ಏರ್ಪೋರ್ಟ್ನಿಂದ ಹೊರಗೆ ಬಂದು ಪರಾರಿಯಾಗಿದ್ದ. ಹಣದ ಅವಶ್ಯಕತೆ ಹೆಚ್ಚಾಗಿದ್ರಿಂದ ಇದೇ ವರ್ಷ ಮಾರ್ಚ್ ನಾಲ್ಕರಂದು ತನ್ನ ಎಟಿಎಂ ಕಾರ್ಡ್ನಿಂದ ಹಣವನ್ನ ಡ್ರಾ ಮಾಡಿದ್ದ. ಇದರಿಂದ ಪಂಕಜ್ ಇನ್ನು ದೆಹಲಿಯಲ್ಲೇ ಇದ್ದಾನೆ ಅನ್ನೋದು ಅರ್ಥವಾಗಿತ್ತು. ಇದರಿಂದ ಪೊಲೀಸರು ಇನ್ವೆಸ್ಟಿಗೇಷನ್ ಇನ್ನಷ್ಟು ಚುರುಕು ಮಾಡಿದ್ರು. ಮಾರ್ಚ್ ಇಪ್ಪತ್ತೆರಡರಂದು ಪಂಕಜ್ ಹಣಕ್ಕಾಗಿ ತನ್ನ ಫೋನ್ನ ಆಟೋ ಡ್ರೈವರ್ ಒಬ್ಬನಿಗೆ ಮಾರಿದ್ದಾಗಿ ಗೊತ್ತಾಗಿತ್ತು. ಅಲ್ಲಿಂದ ಜಾಗ ಖಾಲಿ ಮಾಡಿದವನು ಅಂದಿನಿಂದ ಇಂದಿನವರೆಗೂ ಎಲ್ಲಿದ್ದಾನೋ ಹೇಗಿದ್ದಾನೋ ಅನ್ನೋದು ಯಾರೊಬ್ಬರಿಗೂ ಗೊತ್ತಿಲ್ಲ. ಇವನಿಗಾಗಿ ಪೊಲೀಸರು ಇವತ್ತಿಗೂ ಹುಡುಕ್ತಾನೆ ಇದ್ದಾರೆ. ಆದ್ರೆ ಇವನ ಬಗ್ಗೆ ಸಣ್ಣದೊಂದು ಕ್ಲೂ ಕೂಡ ಸಿಗ್ಲಿಲ್ಲ. ಇತ್ತ ತನ್ನ ಮಗಳನ್ನ ಕೊಂದು ದೆಹಲಿಯಲ್ಲಿ ರಾಜಾರೋಷವಾಗಿ ಓಡಾಡ್ತಿರೋ ಪಂಕಜ್ನ ಅರೆಸ್ಟ್ ಮಾಡಿ ಅವನಿಗೆ ಕಠಿಣ ಶಿಕ್ಷೆ ಕೊಡಿಸಬೇಕು ಅಂತ ಹರ್ಷಿತಾ ತಂದೆ ತಾಯಿ ಪೊಲೀಸ್ ಸ್ಟೇಷನ್ಗೆ ದಿನ ಅಲೀತಾ ಇದ್ದಾರೆ. ಇನ್ನು ಈ ಕಿರಾತಕನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.